ಇಂದಿನ ಪ್ರತಿಭಟನೆಯ ಉದ್ದೇಶ ಏನಂತ ಹೇಳಿದರೆ, ನಮ್ಮಲ್ಲಿ ಒಬ್ಬರು ಬಿಷಪ್ ಇದ್ದರು, ಬಿಷಪ್ ಎನ್.ಎಲ್. ಕರ್ಕರೆ ಅವರು. ಅವರು ನಿವೃತ್ತಿಯಾಗಿದ್ದಾರೆ. ನಿವೃತ್ತಿ ಮಾಡಿದರೂ ಕೂಡ ಅವರು ಹೋಗ್ತಾ ಇಲ್ಲ. ಅವರು ದುರಾಡಳಿತ ನಡೆಸಿಕೊಂಡು ಇನ್ನೂ ಕೂಡ ಒಂದು ಸ್ಥಾನದಲ್ಲಿ ಮುಂದುವರೆದಿದ್ದಾರೆ. ಅದನ್ನು ಖಂಡಿಸಿ ನಮ್ಮ ಒಂದು ಬ್ಯಾಂಗ್ಳೂರು ರೀಜನಲ್ ಕಾನ್ಫರೆನ್ಸಿನ 13 ಜಿಲ್ಲೆಗಳಿಂದ ಸಾವಿರಾರು ಜನ ಈ ದಿವಸ ಪ್ರತಿಭಟನೆ ಮಾಡೋದಕ್ಕೆ ಬಂದಿದ್ದಾರೆ. ಅವರ ಒಂದು ನಿವೃತ್ತಿ ವಯಸ್ಸು 70. ಇವರು 78 ವರ್ಷ ಆದರೂ ಕೂಡ ಅವರು ನಿವೃತ್ತಿ ಹೊಂದುವುದಕ್ಕೆ ತಯಾರಿಲ್ಲ. ಆ ಒಂದು ಸ್ಥಾನಕ್ಕೆ ನಮ್ಮ ಒಂದು ಮೆಥಡಿಸ್ಟ್ ಚರ್ಚ್ ಇನ್ ಇಂಡಿಯಾದ ಹೈಯೆಸ್ಟ್ ಬಾಡಿ ಆಗಿರ್ತಕ್ಕಂಥ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಬೇರೆ ಬಿಷಪ್ ಅವರನ್ನು ಕಳಿಸಿದ್ದಾರೆ. ಬೇರೆ ಬಿಷಪ್ ಅವರು ಕೂಡ ಚಾರ್ಜ್ ತೆಗೆದುಕೊಂಡಿದ್ದಾರೆ. ಅಂಥ ಸಂದರ್ಭದಲ್ಲಿಯೂ ಕೂಡ ಅವರು ಚಾರ್ಜನ್ನು ಕೊಡದೆ ನಾನೇ ಬಿಷಪ್, ನಾನೇ ಅಧ್ಯಕ್ಷ, ನಾನೇ ಚೇರ್ಮನ್ ಎಂಬುದಾಗಿ ಅವರು ಇನ್ನೂ ಕೂಡ ತಮ್ಮ ಹುದ್ದೆಯಲ್ಲಿ ಒಂದು ಅನಧಿಕೃತವಾಗಿ ಮುಂದುವರಿತಾ ಇದ್ದಾರೆ. ಈ ಒಂದು ದಬ್ಬಾಳಿಕೆಯ ಕುರಿತಾಗಿ ನಾವು ಮಾತಾಡಬೇಕಾದ್ರೆ, ಈ ಒಂದು ಬಿಷಪ್ ಹೌಸ್ ಎಂಬುದಾಗಿ ನಮ್ಮ ಸಂಸ್ಥೆಯಲ್ಲಿರುತ್ತದೆ. ಅದು ಅವರ ಸ್ವಂತ ಮನೆಯಲ್ಲ. ಅದನ್ನು ನಾವು ನಮ್ಮ ಸುಪರ್ದಿಗೆ ತೆಗೆದುಕೊಂಡು ಬೀಗ ಹಾಕಿ ಇಟ್ಟುಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಬಂದು ನಮಗೆ ಕೇಳಬೇಕಾಗಿತ್ತು. ಅಷ್ಟು ಮಾತ್ರವಲ್ಲದೆ ಒಂದು ವೇಳೆ ನಾವು ಸಹಕಾರ ಕೊಡದೇ ಇದ್ದರೆ ಅವರು ಪೊಲೀಸ್ ಠಾಣೆಗೆ ಹೋಗಿ ಈ ಒಂದು ಮನೆಯನ್ನು ತೆಗೆಸಿರಿ ಎಂಬುದಾಗಿ ಅವರು ಹೇಳಬೇಕಾಗಿತ್ತು. ಅದನ್ನು ಹೇಳದೆ ಗುಂಡಗಳನ್ನು ಕರೆದುಕೊಂಡು ಬಂದು ಮನೆಯನ್ನು ಒಡೆದು, ಬೀಗವನ್ನು ಒಡೆದು, ಎಲ್ಲ ದಾಖಲೆಗಳನ್ನು, DVRಗಳನ್ನು ಕದ್ದುಕೊಂಡು ಹೋಗಿ ನಮ್ಮ ಒಂದು ಸಿಬ್ಬಂದಿಯ ಮೇಲೆ ಅವರು ಹಲ್ಲೆ ಮಾಡಿ ಪ್ರಾಣ ಬೆದರಿಕೆಯನ್ನು ಒಡ್ಡಿರ್ತಕ್ಕಂಥದ್ದು ಬಹಳ ಖಂಡನೀಯ. ಇದನ್ನು ನಾವು ಖಂಡಿಸಿ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಈ ಒಂದು ಪ್ರತಿಭಟನೆಯಲ್ಲಿ ಪಾಲು ತೆಗೆದುಕೊಂಡಿದ್ದೇವೆ. ಇದರ ಮೇಲೆ ಒಂದು FIR ಆಗಿದೆ. ನಾನ್ ಬೇಲೇಬಲ್ ಸೆಕ್ಷನ್ಸ್ ಕೂಡ ಇದರಲ್ಲಿ ನಾವು ಹಾಕಿದ್ದೇವೆ. FIR ಆಗಿರತಕ್ಕಂಥ ಸಂದರ್ಭದಲ್ಲಿ ಪೊಲೀಸರು ಕೂಡ ಈ ಒಂದು FIR ಮೇಲೆ ಕ್ರಮವನ್ನು ತೆಗೆದುಕೊಳ್ತಾ ಇದ್ದಾರೆ. ಮುಂದಿನ ಕ್ರಮ ಏನಂತ ಹೇಳಿದರೆ, ಇವರು ಹೋಗಬೇಕು, ಇವರಿಗೆ ನಿವೃತ್ತಿಯಾಗಿದೆ, ಇವರು ಇಲ್ಲಿ ಇರಬಾರದು. ಇವರು ಒಂದು ವೇಳೆ ಈ ರೀತಿ ಮುಂದುವರೆದುಕೊಂಡು ಹೋದರೆ ನಾವು ನಮ್ಮ ಒಂದು ಸಮಾಜ, ನಮ್ಮ ಒಂದು ಕ್ರೈಸ್ತ ಸಮಾಜ, ಮೆಥಡಿಸ್ಟ್ ಸಮಾಜ ಅವರಿಗೆ ಏನೇನು ಮಾಡಬೇಕು, ಯಾವ ಯಾವ ಇಲಾಖೆಗಳಲ್ಲಿ ಅವರನ್ನು ಪ್ರಶ್ನಿಸಬೇಕು, ಅವರಿಗೆ ಶಿಕ್ಷೆ ಕೊಡಬೇಕು, ಇದನ್ನು ನಾವು ಖಂಡಿತವಾಗಿ ಮಾಡ್ತೇವೆ.
ಸರ್, ಯಾರೇ ಬಿಷಪ್ ನೇಮಕ ಆಗಬೇಕು ಅಂದ್ರೆ ತಮ್ಮ ಮಂಡಳಿಯಿಂದ ಒಂದು ಕಮಿಟಿ ವತಿಯಿಂದ ಸರ್ವಾನುಮತದ ಅನುಮೋದನೆಯನ್ನ ಪಡೆದು ಅವ್ರನ್ನ ಬಿಷಪ್ ಆಗಿ ನೇಮಕ ಮಾಡ್ತೀರಾ. ಅದೇ ನಿಮ್ಮ ಕಮಿಟಿ ವತಿಯಿಂದ ಇವ್ರನ್ನ ಆಕ್ಚುಲಿ ಡಿಸ್ಮಿಸ್ ಮಾಡಿದ್ದೀರಾ. ಅಷ್ಟಿದ್ರು ಕೂಡ ಆ ಸೀಟ್ನಲ್ಲೇ ಕೂತಾಗ ಅವ್ರಿಗೆ ಏನು ಅಧಿಕಾರ ಇರುತ್ತೆ ಸರ್?
ಆ ಸೀಟಿನಲ್ಲಿ ಕೂತ್ಕೊಳ್ಳುವಂತ ಅಧಿಕಾರ ಅವ್ರಿಗಿಲ್ಲ. ಆದರೂ ಕೂಡ ಅವರು ಕಾನೂನು ಬಾಹಿರವಾಗಿ ಕೂತ್ಕೊಂಡಿದ್ದಾರೆ. ಈ ಕಾನೂನು ಬಾಹಿರ ಕ್ರಮಗಳನ್ನು ನಾವು ಖಂಡಿಸ್ತೇವೆ.
ನಾನು ರೆವರೆಂಡ್ ಡಾಕ್ಟರ್ ಸೆಬಾಸ್ಟಿಯನ್ ರವಿಕುಮಾರ್ ಅಂತ ಹೇಳಿಬಿಟ್ಟು ನಾನು ಇಲ್ಲಿ ಜಿಲ್ಲಾ ಮೇಲ್ವಿಚಾರಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಬೆಂಗಳೂರು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮೆಥಡಿಸ್ಟ್ ಚರ್ಚ್ಗಳ ಹಾಗೂ ಇನ್ಸ್ಟಿಟ್ಯೂಷನ್ಗಳ ವೈಸ್ ಚೇರ್ಮನ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ.
ಸರ್, ಎಲ್ಲರೂ ಸರ್ವಾನುಮತದಿಂದ ಅವ್ರನ್ನ ವಿರೋಧ ಮಾಡ್ತಿದ್ದೀರಾ ಅಥವಾ ಕೆಲವು ವರ್ಗಗಳು ಅವ್ರಿಗೆ ಸಪೋರ್ಟ್ ಆಗಿ?
ಎಲ್ಲ ಸರ್ವಾನುಮತದಿಂದ ನಮ್ಮ ಒಂದು 13 ಜಿಲ್ಲೆಗಳಿಂದ, 13 ಜಿಲ್ಲೆಗಳಲ್ಲಿರ್ತಕ್ಕಂಥ ಚರ್ಚ್ಗಳಿಂದ, ಶೈಕ್ಷಣಿಕ ಸಂಸ್ಥೆಗಳಿಂದ, ಬೇರೆ ಬೇರೆ ಸೇವೆ ಮಾಡ್ತಕ್ಕಂಥ ಸಂಸ್ಥೆಗಳಿಂದ ನಾವು ಇದನ್ನು ಖಂಡಿಸ್ತಾ ಇದ್ದೇವೆ, ಇದನ್ನು ಪ್ರತಿಭಟಿಸ್ತಾ ಇದ್ದೇವೆ.